ಇದು ಏನು ಸ್ಟೋರಿ ಅಂದರೆ ಸಂಸ್ಕೃತ ಹೆಂಗೆ ಬೆಳೀತು ಅಂದ್ಬಿಟ್ಟು. ಹಿಂದಿನ ಕಾಲದಲ್ಲಿ ಸ ಹಿಮಾಲಯ ಪರ್ವತದ ಹತ್ರ ಒಂದು.
ಹರಿ ಓಂ ಸುಪ್ರಭಾತಂ. ಮಮ ನಾಮ ಧನುಷ್. ಮಹರ್ಷಿಗಳು ರಾಮನಿಗೆ ಬಾ ಆಂಜನೇಯನ ಬಾಲ್ಯ ಕಥೆಯನ್ನು ಹೇಳುವಾಗ ಇದೊಂದು ಪಾರ್ಟು.
Welcome.
ಹರಿ ಓಂ ಸುಪ್ರಭಾತಂ. ಮಮ ನಾಮ ಅನಿರುದ್ಧ್. ಅಸ್ಯ ಪ್ರವರ್ತಕ ನಾಮ ಮಾಹೇಶ್ವರ ಸೂತ್ರಾಣಿ. ಇದು ಏನು ಸ್ಟೋರಿ ಅಂದರೆ ಸಂಸ್ಕೃತ ಹೆಂಗೆ ಬೆಳೀತು ಅಂದ್ಬಿಟ್ಟು. ಹಿಂದಿನ ಕಾಲದಲ್ಲಿ ಸ ಹಿಮಾಲಯ ಪರ್ವತದ ಹತ್ರ ಒಂದು ಗುರುಕುಲ ಇತ್ತು. ಅಲ್ಲಿ ಅಹಿಕ ಅಂತ ಒಬ್ಬ ವಿದ್ಯಾರ್ಥಿ ಇದ್ದ. ಅವನು ಬಹಳ ದಡ್ಡವಾಗಿದ್ದ. ಬೇರೆ ವಿದ್ಯಾರ್ಥಿಗಳು ಅವನನ್ನು ನೋಡಿ ನಗುತ್ತಿದ್ದರು. ಅದಕ್ಕಾಗಿ ಅವನು ಕೋಪಗೊಂಡು ಹಿಮಾಲಯ ಪರ್ವತಕ್ಕೆ ಹೋಗಿ ಶಿವನ್ನು ಸ್ಮರಣೆ ಮಾಡಿದ. ಶಿವ ಶಿವ ಬಂದು ಡಮರುಗು ಹೊಡೆದಾಗ ಮಾಹೇಶ್ವರ ಸೂತ್ರಗಳು ಐವುಣ್ ರುಲ್ ರು ಕೇವೋಂಗ್ ಅಯ್ಯೌ ಛಯವರ ಟ್ಲಣ್ ಯಮಗಣನಂ ಝಬೈ ಗಡದಶ್ ಝಬಗಡದಶ್ ಕಫ ಚಟತ ಚಟತೌ ಕಪೈ ಶಸಸರ್ ಹಲ್ ಬಂತು. ಇದರಿಂದ ಸಂಸ್ಕೃತದ ಡೆವಲಪ್ಮೆಂಟ್ ಆಯಿತು. ಮತ್ತು ಆ ಅಹಿಕನ್ನ ಪಾಣಿನಿ ಮಹರ್ಷಿ ಅಂತ ಕರೆಯಲಾಗಿತ್ತು. ಧನ್ಯವಾದಗಳು.
ಹರಿ ಓಂ ಸುಪ್ರಭಾತಂ. ಮಮ ನಾಮ ಧನುಷ್. ಅಹಂ ದಶಮಿ ಕಪ್ಸ ಪಠಾಮಿ. ಮಾಹೇಶ್ವರ ಸೂತ್ರಾಣಿ ಕರೋಮಿ. ಇದು ಬಂದು ವ್ಯಾಸ ಮಹರ್ಷಿಗಳು ರಾಮನಿಗೆ ಬಾ ಆಂಜನೇಯನ ಬಾಲ್ಯ ಕಥೆಯನ್ನು ಹೇಳುವಾಗ ಇದೊಂದು ಪಾರ್ಟು. ಆಂಜನೇಯ ಏನಂದರೆ ಚಿಕ್ಕ ವಯಸ್ಸಲ್ಲಿ ಇದು ತೊಟ್ಲಲ್ಲಿ ಮಲಗಿರ್ತಾನೆ. ಆವಾಗ ಅವರಮ್ಮ ಅಂಜನಾದೇವಿ ಬಂದು ಕಾಡಿಗೆ ಹಣ್ಣು ತರಕ್ಕೆ ಹೋಗಿರ್ತಾಳೆ. ಅದಕ್ಕೆ ಆವಾಗ ಆಂಜನೇಯನಿಗೆ ಹೊಟ್ಟೆ ಹಸಿವು ಆಗುತ್ತೆ. ಆವಾಗ ತಡ್ಕೊಳಕ್ಕಾಗದೆ ಅಲ್ಲಿ ಸೂರ್ಯದೇವನು ಸೂರ್ಯದೇವನು ಹುಟ್ಟುತ್ತಾ ಇದು ಮಾಡ್ತೆ ಬೆಳೀತಾ ಇರ್ತಾನೆ. ಆವಾಗ ಬಂದು ಸೂರ್ಯದೇವನನ್ನು ಹಣ್ಣಂತ ತಿಳ್ಕೊಂಡು ಆಂಜನೇಯ ಸೂರ್ಯ ಹತ್ರ ಹೋಗ್ತಾನೆ. ಆವಾಗ ಬಂದು ರಾಹು ಬಂದು ರಾ ಇಂದ್ರದೇವನಿಗೆ ಹೇಳ್ತಾನೆ, ಈ ಥರ ಯಾವುದೋ ಒಂದು ಕೋತಿ ಸೂರ್ಯದೇವನನ್ನು ತಿನ್ನುತ್ತಾ ತಿನ್ನಲು ಹೋಗುತ್ತಾ ಇದೆ ಅಂತ. ಅವಾಗ ಇಂದ್ರದೇವ ಐರಾವತ ಹತ್ತಿ ಬಂದಾಗ ಅವಾಗ ಹನುಮಂತ ಅನ್ಕೊತಾನೆ, ಓ ಇದು ಸೂರ್ಯಕ್ಕಿಂತ ಇನ್ನೊಂದು ದೊಡ್ಡದು ಯಾವುದೋ ಹಣ್ಣು ಬಂದು ಬ ಇರೋ ಹಂಗಿದೆ, ಇದನ್ನೇ ತಿನ್ನೋಣ ಅಂತ. ಸೊ ಇಂದ್ರ ಇಂದ್ರ ಕಡೆ ಐರಾವತ ಕಡೆ ಹೋದಾಗ ಅವಾಗ ಇಂದ್ರ ವಜ್ರಾಯುಧದಿಂದ ಎಡ ದವಡೆಗೆ ಹೊಡಿತಾನೆ. ಹೊಡೆದಾಗ ಒಂದು ಮರ ಬೆಟ್ಟದ ಮೇಲೆ ಬಿದ್ದಾಗ ಆಮೇಲೆ ಇಂದ್ರದೇವ ಬಂದು ವರ ಕೊಡ್ತಾನೆ, ನೀನು ಪ್ರಸನ್ನನಾಗ್ತೀಯ, ಚಿರಂಜೀವಿ ಆಗ್ತೀಯ, ಹಾಗೂ ನಿನಗೆ ಯಾವುದೇ ವಜ್ರಾಯುಧದಿಂದ ಹೊಡೆದ್ರೂ ನಿನಗೆ ಸಾವು ಬರಲ್ಲ, ಅದಕ್ಕೆ ನೀನು ಇವತ್ತಿಂದ ಚಿರಂಜೀವಿ ಆಗ್ತೀಯ. ಆಮೇಲೆ ಎಡದವಡೆಗೆ ಏಟು ಬಿದ್ದಿರೋದ್ರಿಂದ ನಿನಗೆ ಹನುಮ ಅಂತ ಹೆಸರು ಬ ಹೆಸರು ಬರುತ್ತೆ. ನಾವು ಇದರಿಂದ ಏನು ಕಲಿಬೋದು ಅಂದರೆ, ನಮ್ಗೇನು ಬೇಕೋ ನಮ್ಮ ಗೋಲ್ ಕಡೆ ಇದು ನಮ್ಗೇನು ಬೇಕೋ ಅದು ಅದು ಬೇಕು ಅಂದರೆ ನಾವು ಕಷ್ಟಪಟ್ಟು ಪಡ್ಕೊಳ್ಳೋಕ್ಕೆ ಇದು ಮಾಡಬೇಕು. ಟೈಮ್. ಧನ್ಯವಾದಗಳು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನೂಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.